ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರೆದ ಭಾಗ. ಈ ಕೃಷ್ಣ ಪಾರಿಜಾತದ ಕುಲಗೋಡು ತಮ್ಮಣ್ಣನ ಎರಡು ಅಂಕಗಳನ್ನು ನೋಡಿದ್ವಿ ನಾವು. ಸ್ವಲ್ಪ ಆ ಕಾಲಘಟ್ಟದಲ್ಲಿ ಬಂದಂತಹ ಇದೇ ರೀತಿಯ ಪ್ರಕಾರಗಳು ಯಾವಿದ್ದು ಅಂತನ್ನೋದನ್ನು ಸ್ವಲ್ಪ ನೋಡೋಣ. ಈ ಮೈಸೂರು ಭಾಗದ ಅಳಸಿಂಗಾರ್ಯಾರ್ಯ ಅಂತ ಒಬ್ಬನ ಹೆಸರು, ಅಳಸಿಂಗಾರ್ಯ ಅಥವಾ ಸಿಂಗಾರ್ಯಾರ್ಯ ಅಂತ ಕರೀತಾರೆ. ಅವನು ರಾಜಾಶ್ರಯದಲ್ಲಿದ್ದ. ಅವನು ಮಿತ್ರವಿಂದ ಮತ್ತು ಗೋವಿಂದ ಅಂತ ಒಂದು ನಾಟಕವನ್ನು ಬರೆದ. ನಮ್ಮ ಅಪರಾಧ ತಮ್ಮಣ್ಣನ ಕೃಷ್ಣ ಪಾರಿಜಾತ ಬಂದಂತಹ ಕಾಲಘಟ್ಟ ಅದು. ಇನ್ನು ಕುಲಗೋಡ ತಮ್ಮಣ್ಣನ ಪಾರಿಜಾತ ನಮ್ಮ ಬಯಲಾಟ ಇನ್ನೂ ಸಿದ್ಧ ಆಗಿದ್ದಿಲ್ಲ. ಆ ಕಾಲಘಟ್ಟದಲ್ಲಿ ಬಂದಂತಹ ಒಂದೇ ಕಾಲಕ್ಕೆ ನಮ್ಮ ಕನ್ನಡ ನಾಡಿನಲ್ಲಿ ಬಂದಂತಹ ಎರಡು ರಂಗಕೃತಿಗಳಿವು. ಎರಡೂ ನಾಟಕಗಳು ಭಾಗವತ ಪುರಾಣದ ಕಥೆಯನ್ನೇ ತೆಗೆದುಕೊಂಡು ಹುಟ್ಟಿಕೊಂಡಂಥವು. ಈ ಮಿತ್ರವಿಂದ ಗೋವಿಂದಕ್ಕೆ ಮಾದರಿ ಅಂದರೆ ಶ್ರೀಹರ್ಷನ ಸಂಸ್ಕೃತ ನಾಟಕವಾದಂಥ ರತ್ನಾವಳಿ. ರತ್ನಾವಳಿ ಶ್ರೀಹರ್ಷನ ಬಹು ಪ್ರಸಿದ್ಧವಾದಂಥ ಒಂದು ನಾಟಕ. ಆ ನಾಟಕದ ಮಾದರಿಯಿಂದ ಮಿತ್ರವಿಂದ ಮತ್ತು ಗೋವಿಂದ ನಾಟಕ ಹುಟ್ಕೊಳ್ತು ಅಂತನ್ನೋದು ವಿದ್ವಾಂಸರ ಅಭಿಪ್ರಾಯ. ಈ ಕೃಷ್ಣ ಪಾರಿಜಾತಕ್ಕೆ ಮಾತ್ರ ಆಂಧ್ರ ಪ್ರದೇಶದ ಭಾಮಾ ಕಲಾಪ ಮಾದರಿ ಆಗಿರಬೇಕು ಅಂತನ್ನೋದು ಅಭಿಪ್ರಾಯ. ಯಾಕಂದ್ರೆ ಈ ರಾಯಚೂರು ಸೀಮೆಗೆ ಒಂದು ಆಂಧ್ರದ ಒಡನಾಟಿತ್ತು. ಆಗಲೇ ಅಲ್ಲೇ ಭಾಮಾ ಕಲಾಪ ಅಂತಕ್ಕಂಥ ಒಂದು ಆಟವನ್ನು ಅಲ್ಲಿಯ ದೇಶಿ ಆಟಗಾರರು ಆ ಆಟವನ್ನು ಆಡ್ತಾಯಿತ್ತು. ಅದೇನೇ ಇದ್ದರೂ ಎರಡೂ ನಾಟಕಗಳ ಮುಖ್ಯವಾದದ್ದು ದೈವಬಲ ಬೇರೆ ಬೇರೆಯಾಗಿದೆ. ಈ ಮಿತ್ರವಿಂದ ಗೋವಿಂದ ಅರ್ಥಪೂರ್ಣತೆಯಲ್ಲಿ ಇಂದಿಗೂ ಬದಲಾವಣೆ ಆಗಿಲ್ಲ. ಅದೇನು ಅವತ್ತು ಪಠ್ಯ ಬಂದು ನಮ್ಮ ಕೈಯಲ್ಲಿ ಸಿಕ್ಕಿದೆಯೋ ಅಲ್ಲೇನು ಬದಲಾವಣೆ ಆಗಿಲ್ಲ. ಇದು ವಿಶೇಷತಃ ರಂಗಭೂಮಿಗೆ ಹುಟ್ಟಿದಂಥ ಒಂದು ನಾಟಕ. ಆದರೆ ಈ ಅಪರಾಧ ತಮ್ಮಣ್ಣನ ಈ ಕೃಷ್ಣ ಪಾರಿಜಾತ ಇದು ಹೇಗೆ ಹೇಗೆ ವಿಸ್ತಾರ ಪಡ್ಕೊಳ್ತು ಏನು ಅಂತನ್ನೋದನ್ನು ನಾವು ಈ ಮಹಾಲಿಂಗಪುರ, ಗೋಕಾಕ ಮತ್ತು ನಮಗೇನು ಬೇರೆ ಬೇರೆ ಈ ಶುರ್ಪಾಲಿಯ ಮೇಳ, ಈ ಬೇರೆ ಬೇರೆ ಮೇಳಗಳಲ್ಲಿ ಇದರ ಆಳ ಮತ್ತು ವಿಸ್ತಾರಗಳನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಅಪರಾಳ ತಮ್ಮಣ್ಣನಿಂದ ಪಠ್ಯವನ್ನು ತೆಗೆದುಕೊಂಡು ಬಂದು ಕುಲಗೋಡ ತಮ್ಮಣ್ಣ ಆಟವನ್ನು ಮಾಡಿದ ಅಂತ ನನ್ನ ಮಾತುಕತೆಯಲ್ಲಿ ಈಗಾಗಲೇ ಹೇಳಿದ್ದೇನೆ ನಾನು.
ಕುಲಗೋಡ ತಮ್ಮಣ್ಣ ಹೇಗಿದ್ದ, ಅವನು ಒಬ್ಬ ಸುಂದರ ಕಲಾವಿದ ಆಗಿದ್ದ ಅಂತನ್ನೋದನ್ನು ಸಹಿತ ಈಗಾಗಲೇ ಪ್ರಸ್ತಾಪನೆ ಮಾಡಲಾಗಿದೆ. ಅದನ್ನು ಇವನು ತನ್ನ ಈ ನಾಟಕದಲ್ಲಿ ಚೈತನ್ಯ ಪಂಥದ ರಾಧಾಕೃಷ್ಣ ಭಕ್ತಿಯ ಪ್ರಚಾರ ಮತ್ತು ಪ್ರಭಾವದಿಂದ ಕೆಲವು ದೊಡ್ಡಾಟಗಳನ್ನು ನೋಡಿದ್ದ ಮತ್ತು ಯಕ್ಷಗಾನದ ಪ್ರಭಾವ ಆತನ ಮೇಲಿತ್ತು. ಹೀಗಾಗಿ ಪೂರ್ವರಂಗದಲ್ಲಿ ಗೋಪಾಲನ ಪ್ರವೇಶ ಬರುವಂತೆ ಮಾಡಿದ. ಅದಾದ ಮೇಲೆ ಅದೇ ಎರಡನೇ ಅಂಕದಲ್ಲಿ ಗೋಪಾಲ ಮತ್ತು ಗೊಲ್ಲತಿಯರನ್ನು ತೆಗೆದುಕೊಂಡು ಬರ್ತಾನೋ, ಇಂಟ್ರೊಡ್ಯೂಸ್ ಮಾಡಿದ ಅಂತ ಈಗಾಗಲೇ ಹೇಳಿದ್ದೆ ನಾನು. ಅಭಿನಯಕ್ಕೆ ಯೋಗ್ಯವಾದಂತಹ ಮತ್ತು ಬಹಳ ಸೊಗಸಾದ ಮಾತುಕತೆಯನ್ನು ಅವನು ಅಳವಡಿಸಿಕೊಂಡ. ನೋಡಿರೋ ಬಲಭೀಮನ ಅಂತಕ್ಕಂಥ ಒಂದು ಅಂಕಿತವನ್ನು ಮುದ್ರಿಕೆಯಿಂದ ಹನುಮಂತ ದೇವರ ಪದ್ಯವನ್ನು ಸಹಿತ ಪ್ರಾರ್ಥನಾ ಗೀತೆಯನ್ನು ಬರೆದ. ಅದ್ಭುತವಾದ ಸುಂದರವಾದ ಕರ್ನಾಟಕ ಸಂಗೀತದ ಚಲುವನ್ನು ಹೇಳತಕ್ಕಂತಹ ಮಟ್ಟುಗಳನ್ನು ಇವನು ಹಾಕಿ ಹಾಡುಗಳನ್ನು ಹಾಡ್ತಿದ್ದ ಮತ್ತು ಹಾಡಿಸ್ತಿದ್ದ. ಇದು ಕುಲಗೋಡ ತಮ್ಮಣ್ಣನ ಒಂದು ಆತನಲ್ಲಿರ್ತಕ್ಕಂತಹ ಒಂದು ಬಿಗಿಯದು. ಒಬ್ಬ ನಿರ್ದೇಶಕ, ಅವನೊಬ್ಬ ರಂಗಭೂಮಿಯ ನಿರ್ದೇಶಕ ಆ ಕಾಲದ್ದು. ಇವನೇನು ಕೆಲವು ಪದ್ಯಗಳನ್ನು ಬರೆದು ಹಾಕ್ತಾನೆ ಇವನು. ಹೆಪ್ಪು ಮುರಿಯದ ಮೊಸರ, ಕ್ಷೀರಸಾಗರ ತವರ ಮನೆ, ದ್ವಾರಕಿ ನಮ್ಮ ಅತ್ತೆ ಮನೆ, ಕೆಲವು ಬಹಳ ಅದ್ಭುತವಾದಂತಹ ಪದ್ಯಗಳ ರಚನೆಗಳನ್ನು ಮಾಡಿ ಹಾಕಿದ. ಅವುಗಳನ್ನು ಮೇಳದಲ್ಲಿ ಮೇಳ ಬಹಳ ಸುಂದರವಾಗಿ ಹಾಡ್ತಾ ಇತ್ತು. ಆ ಕಾಲಘಟ್ಟದಲ್ಲಿ ಈ ರಂಗಭೂಮಿಯ ಅಥವಾ ಈ ನಮ್ಮ ಜನಪದ ರಂಗಭೂಮಿಯ ಧ್ರುವತಾರೆಯಾದಂತಹ ಶ್ರೀಮತಿ ಮಾನಿಂಗಪುರದ ನಿಂಗಮ್ಮ ಆ ಪಾತ್ರಗಳನ್ನು ವಹಿಸ್ತಾ ಇದ್ಲು. ಹಾರ್ಮೋನಿಯಮ್ಮು, ತಬಲ, ಕಂಚಿನ ತಾಳಗಳ ವಾದ್ಯಗಳಿಂದ ತಾಳ, ಲಯ ಮತ್ತು ಆಲಾಪಗಳಲ್ಲಿ ಪರಿಣಿತ ಹೊಂದಿದಂತಹ ಸಂಗೀತಗಾರರ ಹಿಮ್ಮೇಳದಿಂದ ಕುಲಗೋಡ ತಮ್ಮಣ್ಣ ಆಟವನ್ನು ಆಡಿಸ್ತಾ ಇದ್ದ. ಕುಲಗೋಡ ತಮ್ಮಣ್ಣನ ಆಟದ ಮೇಲೆ ನಾವು ಅದರ ಬಗ್ಗೆ ಇನ್ನೂ ಹೆಚ್ಚು ಕೆಲಸವನ್ನು ಮಾಡಬೇಕು. ಆಟ ಹೇಗೆ ಸೇರ್ತಿತ್ತು ಜನ ಅಂತ ಅನ್ನೋದನ್ನು ಮುಂದೆ ಅದಕ್ಕೊಂದು ಒಳ್ಳೆ ಕಥೆ ಬರ್ತದೆ, ಅದನ್ನು ನೋಡೋಣ ಮುಂದೆ. ಕುಲಗೋಡ ತಮ್ಮಣ್ಣ ತಾನೇ ಭಾಗವತನಾಗ್ತಾ ಇದ್ದ, ದೂತೆ ಪಾತ್ರವನ್ನು ವಹಿಸ್ತಾ ಇದ್ದ, ಒಂದೊಂದು ಸಲ ಕೃಷ್ಣನ ಪಾತ್ರವನ್ನೂ ಸಹಿತ ಮಾಡ್ತಾ ಇದ್ದ. ಎಲ್ಲ ಪಾತ್ರದ ಒಂದು ಕಂಟ್ರೋಲ್, ಬಿಗಿ ಆತನಿಗಿತ್ತು. ಇದು ನಿರ್ದೇಶಕನಿಗಿರಬೇಕಾದಂತಹ ಒಂದು ಮಹತ್ವವಾದ ಗುಣ ರಂಗಭೂಮಿಯಲ್ಲಿ. ಅದನ್ನು ನಮ್ಮ ಕುಲಗೋಡ ತಮ್ಮಣ್ಣನಲ್ಲಿ ಇತ್ತದು.
ಈ ಪಾರಿಜಾತದ ಪ್ರಯೋಗ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲಿ ಮುಖ್ಯವಾಗಿ ಮಲಪ್ರಭಾ, ಘಟಪ್ರಭಾ ಮತ್ತು ಕೃಷ್ಣಾ ನದಿ ದಂಡೆಯ ಮೇಲೆ ಇದು ಬಹಳ ಬೆಳೀತು. ಯಾವಾಗಲೂ ಒಂದು ಸಂಸ್ಕೃತಿ ಬೆಳೆಯುವುದು ನದಿ ದಂಡಿ ಮೇಲೆ. ನದಿ ದಂಡಿ ಬಹಳ ಮುಖ್ಯವಾದಂಥದ್ದು. ಈ ನದಿ ದಂಡಿಯ ಮೇಲೆ ಈ ರಂಗಭೂಮಿಯ ಈ ಪಾರಿಜಾತದ ಭಕ್ತಿಪಂಥದ ಪಾರಿಜಾತದ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು ಬೆಳೀತು. ಕರ್ನಾಟಕದ ಬಯಲಾಟದ ಚರಿತ್ರೆಯಲ್ಲಿ ಈ ನಮ್ಮ ಕುಲಗೋಡ ತಮ್ಮಣ್ಣನ ಯುಗ ಅಂತಂದ್ರೆ ಒಂದು ಸುವರ್ಣ ಯುಗ, ಒಂದು ಚಿರಸ್ಮರಣೀಯವಾದಂಥ ಯುಗ, ಅದು ಗೋಲ್ಡನ್ ಏಜ್ ಅಂತಿಕೊಂಡು ಹೇಳಿ ಕರೀಬಹುದು. ಮಹಾರಾಷ್ಟ್ರದ ನಾಟಕಗಳ ಯುಗಪುರುಷನಾದಂತಹ ದಿವಂಗತ ಅಣ್ಣಾರಾವ್ ಕಿರ್ಲೋಸ್ಕರ್ ಸಹಿತ ನಮ್ಮ ಕುಲಗೋಡು ತಮ್ಮಣ್ಣನ ಪಾರಿಜಾತದಿಂದ ಪ್ರಭಾವಿತರಾಗಿದ್ದರು. ಯಾಕಂತಂದರೆ ನಾವು ಕಿರ್ಲೋಸ್ಕರ್ ಬಗ್ಗೆ ಓದಿದಾಗ ಬೆಳಗಾವಿಯಲ್ಲಿ ಅವ್ರದ್ದೊಂದು ಸೈಕಲ್ ಶಾಪ್ ಇತ್ತು ಅಂತನ್ನೋದನ್ನು ನಾನು ಓದಿದ್ದು ನೆನಪು ನನಗೆ. ಆಗಲೇ ಬೆಳಗಾವಿಯಲ್ಲಿ ಮತ್ತು ಬೆಳಗಾವಿಯ ಭಾಗದಲ್ಲಿ ಹೇಳಿದ್ನಲ್ಲ, ಘಟಪ್ರಭಾ ಮತ್ತು ಮಲಪ್ರಭಾ ಮತ್ತು ಕೃಷ್ಣಾ ನದಿಯ ಊರುಗಳು ಎಲ್ಲೆಲ್ಲವ ಅಲ್ಲಿ ಪಾರಿಜಾತ ನಡೀತಾ ಇತ್ತು. ಮತ್ತು ಈ ಪಾರಿಜಾತಕ್ಕೂ ಒಂದು ಪೂಜನೀಯ ಆಟ ಇದೆ. ಏನು ಅಂತಂದರೆ, ಕೆಲವು ಮಂದಿ ಈ ಮೇಳದವರು ಪ್ರತಿ ವರ್ಷ ಹೋಗಿ ತಮ್ಮ ಆರಾಧ್ಯ ದೇವನಾದಂತಹ ಹನುಮಂತ ದೇವರಿಗೆ ಆ ಆಟವನ್ನು ಒಪ್ಪಿಸಿ ಸಮರ್ಪಣೆ ಮಾಡಿ ಮುಂದೆ ಬೇರೆ ಕಡೆ ಆಟಗಳನ್ನು ಆಡ್ತಾಯಿದ್ರು. ಆ ಆಟಕ್ಕೆ ಯಾವುದೇ ರೀತಿ ದುಡ್ಡು ತಗೋತಿದ್ದಿಲ್ಲ, ತಾವೇ ಖರ್ಚು ವೆಚ್ಚವನ್ನು ಮಾಡಿ ಆ ಊರಿನ ರಸಿಕರನ್ನು, ಹಿರಿಯರನ್ನು ಕರೆದು ಆಟವನ್ನು ಮಾಡ್ತಾಯಿತ್ತು. ಅಣ್ಣಾರಾವ್ ಕಿರ್ಲೋಸ್ಕರ್ ತಮ್ಮ ಸಂಗೀತ ಸೌಭದ್ರ ನಾಟಕದಲ್ಲಿ ಕ್ಷೀರಸಾಗರ ತವರ ಮನೆ ದ್ವಾರಕಿ ನಮ್ಮ ಅತ್ತೆ ಮನೆ ಎಂಬ ಗೀತದ ಮಾಧುರ್ಯಕ್ಕೆ ಮನಸೋತು ಆ ತಮ್ಮ ನಾಟಕದಲ್ಲಿ ಇದೇ ಧಾಟಿಯನ್ನು ಅನುಸರಿಸಿ ಪದ್ಯಗಳನ್ನು ಬರೆದು ಹಾಕ್ತಾರ. ಪಾಂಡುನೃಪತಿ ಜನಕಜಯ ಮಾತಾ ಕುಂತಿಯದು ತನಯ ಅಂತಕೊಂಡು ಹೇಳಿ, ಪಾಂಡುನೃಪತಿ ಜನಕಜಯ ಮಾತಾ ಕುಂತಿಯದು ತನಯ ಅಂತಕೊಂಡು ಹೇಳಿ ಈ ಒಂದು ಪದ್ಯವನ್ನು ಬರೆದು ಇದೇ ಧಾಟಿಯಲ್ಲಿ ತಮ್ಮ ಸಂಗೀತ ಸೌಭದ್ರ ನಾಟಕದಲ್ಲಿ ಹಾಕ್ತಾರೆ. ಈ ಪದ್ಯ ಮರಾಠಿ ರಂಗಭೂಮಿಯಲ್ಲಿ ಅವಿಸ್ಮರವಾದಂತಹ ಒಂದು ಕೆಲಸವನ್ನು ಮಾಡ್ತು. ಕುಲಗೋಡ ತಮ್ಮಣ್ಣನ ಈ ಕಲಾಭಿಜ್ಞತೆಯ ಪರಿಣಾಮವಾಗಿ ಮರಾಠಿ ನಾಟಕಗಳ ಆದ್ಯಯುಗವು ಪಾರಿಜಾತದ ಪಡಿಯಚ್ಚಿನಲ್ಲಿಯೇ ಬೆಳೆದು ಬಂದು ಅಂತಕೊಂಡು ಹೇಳಿ ಒಬ್ಬ ಪುಣೆ ವಿದ್ಯಾಪೀಠದ ಪ್ರಾಧ್ಯಾಪಕರಾದಂತಹ ಶ್ರೀ ಬನಹಟ್ಟಿಯವರು ತಮ್ಮ ಮರಾಠಿ ನಾಟ್ಯಕಲಾ ಅಣಿ ನಾಟ್ಯವಾಂಗ್ಮಯ ಅಂತಕ್ಕಂತಹ ಒಂದು ಪುಸ್ತಕದಲ್ಲಿ, ಒಂದು ಸಂಶೋಧನಾ ಗ್ರಂಥದಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಇದು ಕನ್ನಡ ನಾಡಿಗೆ, ಕನ್ನಡದ ರಂಗಭೂಮಿಗೆ ಬಹಳ ಮುಖ್ಯವಾದಂಥದ್ದು. ಈ ಸಾಂಸ್ಕೃತಿಕವಾಗಿ ಕೊಡಕೊಳ್ಳುವಿಕೆ ನಮ್ಮಲ್ಲಿ ನಿರಂತರವಾಗಿ ನಡೀತಾ ಇತ್ತು. ಬೇರೆ ರಾಷ್ಟ್ರಗಳಿಗೆ, ಬೇರೆ ಜಗತ್ತಿನ ಬೇರೆ ದೇಶಗಳಿಗೆ ಹೋದದ್ದನ್ನು ನಾವು ನೋಡೀವಿ. ಮತ್ತಿಲ್ಲೇ ಬಾಜುಕಿನ ಮರಾಠಿ ರಂಗಭೂಮಿಗೆ ಹೋಗಿದ್ದರಲ್ಲಿ ವಿಸ್ಮಯವೇನಲ್ಲ.
ಈ ಕುಲಗೋಡನ ನಾಟಕ ಬಹಳ ಪ್ರಸಿದ್ಧಿಯನ್ನು ಪಡೆದಿತ್ತು ಮತ್ತು ಹೀಗಾಗಿ ಜನ ಅದನ್ನು ಪ್ರೀತಿಸ್ತಿದ್ರು, ಗೌರವಿಸ್ತಿದ್ರು. ಇಲ್ಲೇ ಒಂದು ಈ ಜುಗಲ್ಬಂದಿ ಇತ್ತು. ಇಲ್ಲೇ ಹಾಡಿನಲ್ಲಿ ಜುಗಲ್ಬಂದಿ ಇದ್ದಿದ್ದಿಲ್ಲ, ಹಿಮ್ಮೇಳದಲ್ಲಿ ಆ ಹಾಡುಗಳು ನಡೀತಾ ಇದ್ದು. ಆದರೆ ಈ ತಮ್ಮಣ್ಣನ ಎರಡು ಅಂಕ ಮತ್ತು ಮೂರನೇ ಅಂಕ ಸಹಿತ, ನಾ ಈಗಾಗಲೇ ಎರಡು ಅಂಕಗಳನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸಿದ್ದೇನೆ. ಈ ಎರಡೂ ಅಂಕಗಳಲ್ಲಿ ಬರ್ತಕ್ಕಂತಹ ಭಾಗವತ, ಮರಿಭಾಗವತ ಮತ್ತು ಗೊಲ್ಲತಿ ಇವರ ಮಾತುಗಳು ಹೆಂಗೆ ಅಂತಂದ್ರೆ ಒಂದು ರೀತಿಯಾಗಿ ಜುಗಲ್ಬಂದಿ ನಡೆದಂಗೆ ನಡೀತಾ ಇತ್ತು. ಅವೊಂದು ಮಾತು ಹೇಳ್ತಿದ್ದ, ಇವೊಂದು ಮಾತು ಹೇಳ್ತಿದ್ದ, ಹಂಗೆ ಅರಳು ಹುರಿದಂಗೆ ಪಟಾಪಟ್ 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 ಉತ್ತರವನ್ನು ಕೊಡ್ತಕ್ಕಂಥದ್ದು. ಅದರಲ್ಲಿ ರಸಿಕತೆ ಇತ್ತು, ಹಾಸ್ಯ ಇತ್ತು, ಅಧ್ಯಾತ್ಮ ಇತ್ತು, ಚಿಂತನೆ ಇತ್ತು, ಬದುಕು ಇತ್ತು, ಜೀವನ ಇತ್ತು. ಬಹಳ ಮುಖ್ಯವಾದಂತಹ ಮಾತುಕತೆ ಆ ಎರಡೂ ಅಂಕಗಳಲ್ಲಿತ್ತು. ಇದು ಕುಲಗೋಡ ತಮ್ಮಣ್ಣನ ಬುದ್ಧಿವಂತಿಕೆ ಮತ್ತು ಆತನಿಗಿರ್ತಕ್ಕಂಥ ರಂಗದ ಮೇಲೆ ಇರ್ತಕ್ಕಂಥ ಒಂದು ಹಿಡಿತ. ಇದೇ ರಂಗಚಾತುರ್ಮಾಸ್ಯ, ಇದೇ ರಂಗೋಪಾಸನೆ. ಇವತ್ತಿಗೆ ಇಲ್ಲಿ ಮುಗಿಸೋಣ, ಮತ್ತೆ ನಾಳೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ನಮಸ್ಕಾರ.